ನಾಡಿನಾದ್ಯಂತ ಮುಸ್ಲಿಂ ಸಮುದಾಯದ ಬಂಧುಗಳೆಲ್ಲರೂ ರಂಜಾನ್ ವಿಶೇಷವಾಗಿ ಒಂದು ತಿಂಗಳ ಕಾಲ ಉಪವಾಸವನ್ನ ಮಾಡುವ ಮೂಲಕ ಅಲ್ಲಾನಲ್ಲಿ ತಮ್ಮ ಪ್ರಾರ್ಥನೆಯನ್ನ ಸಲ್ಲಿಸುತ್ತಾರೆ. ಇಂತಹ ಉಪವಾಸದ ವೇಳೆ ರಾತ್ರಿ ಚಂದ್ರನ ದರ್ಶನದ ಬಳಿಕ ವಿಶೇಷ ಭೋಜನ ಕೂಟಗಳನ್ನು ಆಯೋಜಿಸಿ ಭೋಜನಗಳನ್ನು ಸವಿಯುವುದು ಈ ಮುಸ್ಲಿಂ ಸಮುದಾಯದಲ್ಲಿ ವಿಶೇಷವಾಗಿದೆ. ಹೌದು ವೀಕ್ಷಕರೇ, Hosadurga ತಾಲೂಕಿನ ಜನಪ್ರಿಯ ಶಾಸಕರು ಹಾಗೂ ಆಹಾರ ನಾಗರಿಕ ಸರಬರಾಜು ನಿಗಮ ಮಂಡಳಿಯ ಅಧ್ಯಕ್ಷರಾದ ಬಿಜಿ ಗೋವಿಂದಪ್ಪನವರು ಪಟ್ಟಣದ ಶಾದಿ ಮಹಲ್ನಲ್ಲಿ ರಂಜಾನ್ ಹಬ್ಬದ ವಿಶೇಷವಾಗಿ ಇಫ್ತಾರ್ ಸಂಗಮವನ್ನ ಆಯೋಜಿಸುವ ಮೂಲಕ ಪಟ್ಟಣದ 9 ಮಸೀದಿಗಳಲ್ಲಿ ವಿವಿಧ ಬಗೆಯ ಖಾದ್ಯಗಳನ್ನು ಹಿರಿಯ ಮುಖಂಡರು, ಗಣ್ಯರು, ಸಮುದಾಯದ ಬಂಧುಗಳೊಂದಿಗೆ ಸೌಹಾರ್ದತೆಯ ಸಂಕೇತವಾಗಿ ಸವಿದಿದ್ದಾರೆ. ಒಟ್ಟಾರೆ ರಾಜೇಂದ್ರ ಪ್ರಸಾದ್ ನಾಯಕ್, ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಯಶವಂತ್, ಶ್ರೀರಾಂಪುರ ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷ ಲೋಕೇಶಪ್ಪ, ನಗರ ಘಟಕದ ಅಧ್ಯಕ್ಷ ಆಗರು ಶಿವಣ್ಣ, ಕೆಪಿಸಿಸಿ ಸದಸ್ಯ ಎಂಪಿ ಶಂಕರ್, ಟಿಎಪಿಸಿ ಎಂಎಸ್ನ ಅಧ್ಯಕ್ಷ ಕಾರೇಹಳ್ಳಿ ಬಸವರಾಜ್, ಕೆಪಿಸಿಸಿ ಸದಸ್ಯ ಅಲ್ತಫ್ ಪಾಷಾ, ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಮೊಹಮ್ಮದ್ ಇಸ್ಮಾಯಿಲ್ ಖಾನ್, ಪಂಚ ಗ್ಯಾರಂಟಿ ಸಮಿತಿಯ ಸದಸ್ಯ ಖಾದರ್ ನವಾಜ್, ಸ್ಟಾರ್ ಮುನ್ನಾ, ಹಜಿ ಮುನ್ನಾ, ಜಿನಾಸ್, ಮುಸ್ಲಿಂ ಸಮುದಾಯದ ಅಧ್ಯಕ್ಷರಾದ ಅಬ್ದುಲ್ ಬಸೀರ್ ಸಾಬ್, ಹೀಗೆ ಅನೇಕ ಸಾರ್ವಜನಿಕ ಬಂಧುಗಳು ಇಫ್ತಾರ್ ಸಂಗಮದಲ್ಲಿ ಭಾಗವಹಿಸಿ ಅಲ್ಲಾನನ್ನ ಪ್ರಾರ್ಥಿಸುವ ಮೂಲಕ ವಿಶೇಷ ಭೋಜನಗಳನ್ನು ಸ್ವೀಕರಿಸಿದ್ದಾರೆ. ನಾಡಿನಾದ್ಯಂತ ಮುಸ್ಲಿಂ ಸಮುದಾಯದ ಬಂಧುಗಳೆಲ್ಲರೂ ರಂಜಾನ್ ವಿಶೇಷವಾಗಿ ಒಂದು ತಿಂಗಳ ಕಾಲ ಉಪವಾಸವನ್ನ ಮಾಡುವ ಮೂಲಕ ಅಲ್ಲಾನಲ್ಲಿ ತಮ್ಮ ಪ್ರಾರ್ಥನೆಯನ್ನ ಸಲ್ಲಿಸುತ್ತಾರೆ. ಇಂತಹ ಉಪವಾಸದ ವೇಳೆ ರಾತ್ರಿ ಚಂದ್ರನ ದರ್ಶನದ ಬಳಿಕ ವಿಶೇಷ ಭೋಜನ ಕೂಟಗಳನ್ನು ಆಯೋಜಿಸಿ ಭೋಜನಗಳನ್ನು ಸವಿಯುವುದು ಈ ಮುಸ್ಲಿಂ ಸಮುದಾಯದಲ್ಲಿ ವಿಶೇಷವಾಗಿದೆ. ಹೌದು ವೀಕ್ಷಕರೇ, Hosadurga ತಾಲೂಕಿನ ಜನಪ್ರಿಯ ಶಾಸಕರು ಹಾಗೂ ಆಹಾರ ನಾಗರಿಕ ಸರಬರಾಜು ನಿಗಮ ಮಂಡಳಿಯ ಅಧ್ಯಕ್ಷರಾದ ಬಿಜಿ ಗೋವಿಂದಪ್ಪನವರು ಪಟ್ಟಣದ ಶಾದಿ ಮಹಲ್ನಲ್ಲಿ ರಂಜಾನ್ ಹಬ್ಬದ ವಿಶೇಷವಾಗಿ ಇಫ್ತಾರ್ ಸಂಗಮವನ್ನ ಆಯೋಜಿಸುವ ಮೂಲಕ ಪಟ್ಟಣದ 9 ಮಸೀದಿಗಳಲ್ಲಿ ವಿವಿಧ ಬಗೆಯ ಖಾದ್ಯಗಳನ್ನು ಹಿರಿಯ ಮುಖಂಡರು, ಗಣ್ಯರು, ಸಮುದಾಯದ ಬಂಧುಗಳೊಂದಿಗೆ ಸೌಹಾರ್ದತೆಯ ಸಂಕೇತವಾಗಿ ಸವಿದಿದ್ದಾರೆ.
ಫ್ಲೋ ಒಟ್ಟಾರೆ ರಾಜೇಂದ್ರ ಪ್ರಸಾದ್ ನಾಯಕ್, ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಯಶವಂತ್, ಶ್ರೀರಾಂಪುರ ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷ ಲೋಕೇಶಪ್ಪ, ನಗರ ಘಟಕದ ಅಧ್ಯಕ್ಷ ಆಗ್ರು ಶಿವಣ್ಣ, ಕೆಪಿಸಿಸಿ ಸದಸ್ಯ ಎಂಪಿ ಶಂಕರ್, ಟಿಎಪಿಸಿ ಎಂಎಸ್ನ ಅಧ್ಯಕ್ಷ ಕಾರೇಹಳ್ಳಿ ಬಸವರಾಜ್, ಕೆಪಿಸಿಸಿ ಸದಸ್ಯ ಅಲ್ತಫ್ ಪಾಷಾ, ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಮೊಹಮ್ಮದ್ ಇಸ್ಮಾಯಿಲ್, ಸಚಿವ.